ಹಾಯ್ ಸ್ನೇಹಿತರೆ, ನಮಸ್ಕಾರ. Santosh news in Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಲ್ಲಿ ಉಚಿತ ಬಸ್ ಪ್ರಯಾಣ ಯಾರೆಲ್ಲ ಮಹಿಳೆ ಮಾಡ್ತಾ ಇದ್ರು ನೋಡಿ, ಅವರಿಗೆ ಎರಡು ಹೊಸ ಅಪ್ಡೇಟ್ ಬಂದಿದೆ. ಅದೇನಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೇನೆ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಮಾಹಿತಿಯನ್ನು ತಿಳಿದುಕೊಳ್ಳಿ ಅಂತ ಹೇಳಲು ಇಷ್ಟಪಡುತ್ತೇನೆ. ಈ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾ ಯಾವುದೇ ಹೊಸ ವಿಡಿಯೋ ಹಾಕಿದರೂ ನಿಮಗೆ ತಕ್ಷಣ ನೋಟಿಫಿಕೇಶನ್ ಮೂಲಕ ಬಂದು ತಲುಪುತ್ತದೆ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹೌದು ಸ್ನೇಹಿತರೆ, ಏನು ರಾಜ್ಯ ಸರ್ಕಾರ ಒಂದು ಎರಡು ರೂಲ್ಸನ್ನು ಜಾರಿಗೆ ತಂದಿದೆ. ಅದೇನೆಂದರೆ, ನೀವು ಇನ್ನು ಮುಂದೆ ಉಚಿತ ಪ್ರಯಾಣ ಮಾಡಬೇಕಾದ್ರೆ ಆಧಾರ್ ಕಾರ್ಡ್ ತೋರಿಸಿ ಮಾಡ್ತಿರಲ್ಲ, ಆಧಾರ್ ಕಾರ್ಡ್ ತೋರಿಸಿ ನಿಮಗೆ ಒಂದು ಟಿಕೆಟ್ ಕೊಡ್ತಿದ್ರು ಅವರು, ಜೀರೋ ಟಿಕೆಟ್ ಅಂತ, ಶಕ್ತಿ ಯೋಜನೆ ಅಂತ ಬರೆದು ಕೊಡ್ತಿದ್ರು. ಆದರೆ ಈಗ ಅದು ಜೀರೋ ಟಿಕೆಟ್ ಶಕ್ತಿ ಯೋಜನೆಯ ಟಿಕೆಟ್ ಕೊಡ್ತಿರಲ್ಲ, ಏನೋ ವೈಟ್ ಟಿಕೆಟ್ ಕೊಡ್ತಾರಲ್ಲ ನಿಮಗೆ, ಏನೋ ಮಿಷನಲ್ಲಿ ತೆಗೆದು ಆ ಮಿಷನ್ದು ಒಂದು ಸ್ವಲ್ಪ ಪ್ರಾಬ್ಲಮ್ ಇದೆ ಅಂತೆ. ಅಂದರೆ ಅದು ಒಮ್ಮೊಮ್ಮೆ ವರ್ಕ್ ಆಗುತ್ತೆ ಅಂತೆ, ಒಂದ್ಸಲ ವರ್ಕ್ ಆಗಲ್ಲ ಅಂತೆ. ಆದ ಕಾರಣ ಅವರು ಏನು ರಾಜ್ಯ ಸರ್ಕಾರ ಏನಿದೆ ನೋಡಿ, ಅವರು ಒಂದು ಹೊಸ ಇದನ್ನು ತಂದಿದ್ದಾರೆ ಮಾಹಿತಿನ. ಅದೇನೆಂದರೆ ನಿಮಗೆ ಇನ್ನು ಮುಂದೆ ಪಿಂಕ್ ಪಿಂಕ್ ಟಿಕೆಟ್ ಕೊಡ್ತಾರಂತೆ. ಅಂದರೆ ಏನು ಕಂಡಕ್ಟರ್ ಇರ್ತಾರಲ್ಲ, ಅವ್ರಿಗೆ ರಾಜ್ಯ ಸರ್ಕಾರ ಒಂದಿಷ್ಟು ಪಿಂಕ್ ಟಿಕೆಟ್ ಅಂತ ಕೊಡ್ತಾರಂತೆ ಅವ್ರ ಕೈಗೆ. ಅವರು ಒಂದು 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 ವೇಳೆ ಅದು ಮಿಷಿನ್ ವರ್ಕ್ ಆಗಲಿಲ್ಲ ಅಂದರೆ ನಿಮಗೆ ಪಿಂಕ್ ಟಿಕೆಟ್ ಕೊಡ್ತಾರೆ. ಅದ್ರ ಮೇಲೆ ನೀವು ಇಲ್ಲಿಂದ ಇಲ್ಲಿ ತನಕ ಅಂತ ಬರೆದು ಕೊಡ್ತಾರೆ ಅವರು. ನೀವು ಎಲ್ಲಿಂದ ಎಲ್ಲಿ ಹೋಗ್ಬೇಕಂತ ಅವ್ರು ಕೇಳ್ತಾರೆ, ಅದ್ರ ಮೇಲೆ ಅವರು ಇಲ್ಲಿಂದ ಇಲ್ಲಿವರೆಗೆ ಅಂತ ಬರೆದು ಕೊಡ್ತಾರೆ. ಅಕಸ್ಮಾತಾಗಿ ಅದು ಮಿಷಿನ್ ವರ್ಕ್ ಆದರೆ ನಿಮಗೆ ವೈಟ್ ಟಿಕೆಟಲ್ಲಿ ಫಸ್ಟ್ ಕೊಡ್ತಿರಲ್ಲ, ಅದೇ ಥರ ಆದ ನಿಮಗೆ ಟಿಕೆಟ್ ಕೊಡ್ತಾರೆ. ವೈಟ್ ಟಿಕೆಟು ಮಿಷಿನ್ ವರ್ಕ್ ಆದರೆ ಮಾತ್ರ ನಿಮಗೆ ವೈಟ್ ಟಿಕೆಟ್ ಕೊಡ್ತಾರೆ, ಇಲ್ಲಾಂದರೆ ಪಿಂಕ್ ಟಿಕೆಟ್ ಮೇಲೆ ಇಲ್ಲಿಂದ ಇಲ್ಲಿವರೆಗೆ ಅಂತ ನಿಮಗೆ ಜೀರೋ ಟಿಕೆಟ್ ಬರುತ್ತೆ, ಇಲ್ಲಿಂದ ಇಲ್ಲಿವರೆಗೆ ಅಂತ ಅವರು ಬರೆದು ಕೊಡಬೇಕು. ಇನ್ನೊಂದು ಹೊಸ ಮಾಹಿತಿ ಏನಂದರೆ, ಏನು ನೀವು ಇನ್ನು ಮುಂದೆ ಮಹಿಳೆಯರು ಏನು ನಿಮ್ಮ ಲಗೇಜನ್ನು ತೊಗೊಂಡು ಹೋಗಿದ್ರಲ್ಲ, ನೀವು ಬಸ್ಸಿನಲ್ಲಿ ಫ್ರೀ ಇದೆ ಅಂತ, ಇನ್ನು ಮುಂದೆ ಹಾಗಿಲ್ಲ. ಮೂವತ್ತು ಕೆ ಜಿಗಿಂತ ಮೇಲೆ ತೊಗೊಂಡ್ರೆ ನೀವು ಏನು ನೀವು ಅದು ಲಗೇಜ್ ಟಿಕೆಟನ್ನು ತೆಗಿಸ್ಬೇಕಾಗಿ ಸ್ನೇಹಿತರೆ. ಹೌದು, ಏನು ನೀವು ಮೂವತ್ತು ಕಿಲೋ ಅಂತ ಒಳಗೆ ತೊಗೊಂಡ್ರೆ ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ. ಆದರೆ ಮೂವತ್ತು ಕೆ ಜಿಗಿಂತ ಹೆಚ್ಚು ನೀವು ಏನಾದರೂ ಲಗೇಜನ್ನು ತೊಗೊಂಡು ಹೋದರೆ ನಿಮಗೆ ಇದೇನೋ ಟಿಕೆಟ್ ತೊಗೋಬೇಕು ಸ್ನೇಹಿತರೆ, ಲಗೇಜ್ ಟಿಕೆಟ್ ತೊಗೋಬೇಕು. ಮತ್ತು ಫ್ರೀ ಬಸ್ ಏನಿದೆ ನೋಡಿ, ನಿಮಗೆ ಫ್ರೀ ಬಸ್ ಇರುತ್ತೆ. ಆಧಾರ್ ಕಾರ್ಡ್ ತೋರಿಸಿ ನಿಮಗೆ ಅದು ಮಿಷನ್ ವರ್ಕ್ ಆದರೆ ವೈಟ್ ಕಲರ್ ಟಿಕೆಟ್ ಕೊಡ್ತಾರೆ, ಇಲ್ಲ ಅಂದರೆ ನಿಮಗೆ ಪಿಂಕ್ ಕಾರ್ಡಲ್ಲಿ ಇಲ್ಲಿಂದ ಇಲ್ಲಿವರೆಗೆ ಅಂತ ಬರೆದು ಜೀರೋ ಇರುತ್ತೆ, ಪಿಂಕ್ ಪಿಂಕ್ ಟಿಕೆಟ್ಗಳನ್ನು ನಿಮಗೆ ಕೊಡ್ತಾರೆ ಸ್ನೇಹಿತರೆ. ಸೊ ಇದಾಯಿತು ಸ್ನೇಹಿತರೆ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಅಂದರೆ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ನಮಸ್ಕಾರ.